ತಲೆಗೂದಲು ನ್ಯಾಚುರಲ್ ಆಗಿ ಕಪ್ಪಗಾಗಬೇಕಾ? 40 ಆಗ್ತಿದ್ದ ಹಾಗೆ ಅಲ್ಲೊಂದು ಇಲ್ಲೊಂದು ತಲೆಗೂದಲು ಬೆಳ್ಳಗಾಗಿರೋದನ್ನು ನಾವು ಗಮನಿಸ್ತೀವಿ. ಸೊ ಸ್ಟಾರ್ಟಿಂಗ್ ಅನ್ಸುತ್ತೆ ಏನೋ ಕಮ್ಮಿ ಇದೆ ಪರವಾಗಿಲ್ಲ ಅಂತ, ಬಟ್ ಒಂದು 6 ತಿಂಗಳು ಬಿಡ್ತಿದ್ದ ಹಾಗೇನೆ ಎಷ್ಟೊಂದು ಕೂದಲು ಬೆಳ್ಳಗಾಗತ್ತೆ ಅಂದರೆ, ಸೊ ಅಂಥ ಟೈಮಲ್ಲಿ ನಾವು ಹೇರ್ ಡೈ ಮಾಡಲೇಬೇಕು ಅಂತ ಮನಸ್ಸು ಮಾಡ್ತೀವಿ. ಹೊರಗಡೆ ತುಂಬ ಕಮ್ಮಿ ಬೆಲೆಗೂ ಹೇರ್ ಡೈ ಸಿಗತ್ತೆ, ಜಾಸ್ತಿ ಬೆಲೆಗೂ ಸಿಗತ್ತೆ. ಮತ್ತೆ ಪ್ರತಿಯೊಂದು ಹೇಳೋದೇನು ಗೊತ್ತಾ, ನಾನೇ ಬೆಸ್ಟು ಅಂತ. ಸೊ ಕೆಮಿಕಲ್ಸ್ ಇಟ್ಕೊಂಡು ನಾವು ಹೇರ್ ಡೈ ಅಂದರೆ ಕೆಮಿಕಲ್ಸ್ ಇರುವಂತಹ ಹೇರ್ ಡೈನ ಬಳಸಿ ತಲೆ ಕೂದಲನ್ನ ಇನ್ನಷ್ಟು ಹಾಳು ಮಾಡ್ಕೊಳ್ಳೋದಕ್ಕಿಂತ ನಮ್ಮ ಮನೆಯಲ್ಲೇ ಹೇರ್ ಡೈನ ತಯಾರಿಸಿ ಹಚ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಸೊ ನಮಗೆ ಬೇಕಾಗಿರೋದು 4 ಪದಾರ್ಥಗಳು. ಮೊದಲನೇದು ಮೆಹಂದಿ ಪುಡಿ ಅಂದರೆ ಗೋರಂಟಿ ಪುಡಿ, ಎರಡನೇದು ಇಂಡಿಗೋ ಪುಡಿ, ಮೂರನೇದು ಕಬ್ಬಿಣದ ಬಾಣಲೆ, ನಾಲ್ಕನೇದು ಇದನ್ನ ಕಲಸೋದಿಕ್ಕೆ ನೀರು. ಸೊ ಯಾವ ಪ್ರಮಾಣದಲ್ಲಿ ತಗೊಳ್ಳೋದು ಅಂತ ಹೇಳ್ತೀನಿ. ಮೆಹಂದಿ 1 ಚಮಚ ಮೆಹಂದಿ ಪುಡಿನ ತಗೊಳ್ಳಿ, 2 ಚಮಚದಷ್ಟು ಇಂಡಿಗೋ ಪುಡಿನ ತಗೊಳ್ಳಿ. ಇದೆರಡನ್ನೂ ನೀರಲ್ಲಿ ಚೆನ್ನಾಗಿ ಕಲಸೋದು. ಬೇರೆ ನೀವು ಪ್ಲಾಸ್ಟಿಕ್ ಬೌಲ್ ತಗೋಬೋದು ಅಥವಾ ಗಾಜಿನ ತಗೋಬೋದು, ಸ್ಟೀಲ್ ತಗೋಬೋದು, ಬಟ್ ಎಲ್ಲದಕ್ಕಿಂತ ಬೆಸ್ಟ್ ಅಂದ್ರೆ ಕಬ್ಬಿಣದ ಬಾಣಲೆ. ಸೊ ಇದರಲ್ಲಿ ಜಾಸ್ತಿ ಬೇಗ ಕಪ್ಪಗಾಗತ್ತೆ. ಓಕೆ, ಇದನ್ನ ಕಲಸಿ ರಾತ್ರಿ ಪೂರ್ತಿ ಇಟ್ಟು ಬೆಳಗ್ಗೆ ತಲೆ ಕೂದಲಿಗೆ ಹಚ್ಚಿಕೊಂಡು 1 ಅವರ್ ಬಿಟ್ಟು ತಲೆಗೆ ಸ್ನಾನ ಮಾಡೋದು ಇಷ್ಟೇ. ನೀವು ಕೇಳ್ಬೋದು, ಮೆಹಂದಿ ಮತ್ತೆ ಇಂಡಿಗೋ ಪುಡಿನ ಕಲಸಿದ ತಕ್ಷಣನೇ ಯಾಕೆ ಹಚ್ಕೋಬಾರ್ದು ಅಂತ. ಸೊ ನೀವು ಸಕ್ಕರೆ ಪಾಕ ಯಾವತ್ತಾದ್ರೂ ಮಾಡಿದ್ರೆ ಗೊತ್ತಿರುತ್ತೆ, ಸಕ್ಕರೆ ನೀರಲ್ಲಿ ಕರಗಿದ ತಕ್ಷಣ ಪಾಕ ಆಗಲ್ಲ, ದೋಸೆ ಹಿಟ್ಟನ್ನ ರುಬ್ಬಿದ ತಕ್ಷಣ ದೋಸೆ ಮಾಡಕ್ಕಾಗಲ್ಲ. ಸೊ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಪ್ರತಿಯೊಂದಕ್ಕೂ ಆ ಸಮಯ ಬರಬೇಕು. ಕರೆಕ್ಟಾಗಿ ಮೆಹಂದಿ ಪುಡಿ ಇಂಡಿಗೋ ಪುಡಿನ ಕಲಸಿ ಒಂದು 8ರಿಂದ 10 ಗಂಟೆಗಳ ಕಾಲ ಕಬ್ಬಿಣದ ಬಾಣ್ಲೆಲಿ ಇಟ್ಟರೆ ಹೆಚ್ಚು ಕಪ್ಪಾಗತ್ತೆ, ಹೆಚ್ಚು ಬಣ್ಣಕ್ಕೆ ತಿರುಗತ್ತೆ. ಸೊ ಹಾಗಾಗಿ ರಾತ್ರಿ ಪೂರ್ತಿ ಇಡಲೇಬೇಕು. ಅಥವಾ ಬೆಳಗ್ಗೆ ನೀವಿಟ್ಟು ರಾತ್ರಿ ಸ್ನಾನ ಮಾಡಿದ್ರು ಪರವಾಗಿಲ್ಲ, ಯೂಶಲಿ ರಾತ್ರಿ ಯಾರು ಮಾಡಲ್ಲ. ರಾತ್ರಿ ಕಲಸಿ ಬೆಳಗ್ಗೆ ತಲೆಗೆ ಹಚ್ಕೊಂಡು ಸ್ನಾನ ಮಾಡಿ. ಮತ್ತೆ ಇನ್ನೊಂದೇನಂದ್ರೆ, ನೀವು ಈ ಮಿಕ್ಸ್ ಕಲಸಿರೋ ತುಂಬಾ ನೀರಾಗೋಯ್ತು ಅಂದ್ರೆ ಬೇಕಾದ್ರೆ ಒಂಚೂರು ಇಂಡಿಗೋ ಪುಡಿನ ಸೇರಿಸ್ಬೋದು. ಕಲಸ್ದಾಗ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಿರಲ್ಲ ಅಲ್ಲ, ನೀರಾಗ್ಬಿಟ್ರೆ ಏನಾಗುತ್ತೆ ಗೊತ್ತಾ, ತಲೆಗೆ ಹಚ್ಕೊಂಡ್ಮೇಲೆ ಎಲ್ಲೋ ಹಣೆ ಹತ್ರ ಹಿಂಗೆ ಇಳ್ಕೊಂಡ್ ಬರುತ್ತೆ ಅನ್ಕೊಳ್ಳಿ, ಬೆಳಗ್ಗೆ ಮಾರ್ಕ್ ಹಂಗೆ ಆಗಿರುತ್ತೆ, ಮತ್ತೆ ಆ ಮಾರ್ಕ್ ಇಟ್ಕೊಂಡು ನಾವು ಹೊರಗಡೆ ಹೋಗಕ್ಕಾಗಲ್ವಲ್ಲ. ಸೊ ಹಾಗಾಗಿ ಅಕಸ್ಮಾತ್ ನೀರಾಗಿ ಕಲಸಿದೀವಿ ಅಂತ ಅನ್ನಿಸಿದ್ರೆ ಒಂದು ಚೂರು ಇಂಡಿಗೋ ಪುಡಿನ ಸೇರಿಸಿ ಮಿಶ್ರಣನ ಗಟ್ಟಿ ಮಾಡಿ ತಲೆಗೆ ಹಚ್ಕೊಳ್ಳಿ.
ವಾರದಲ್ಲಿ ಒಂದು ಸಾರ್ತಿ ಈ ರೀತಿ ಮಾಡಿದ್ರೆ ಸಾಕು. ಆ್ಯಕ್ಚುಲಿ ಒಂಚೂರು ರಫ್ ಆಗತ್ತೆ, ಮುಂಚೆ ಇರುವಂಥ ಸಾಫ್ಟ್ ಆಗಿರೋ ಸಿಲ್ಕಿ ಕೂದಲು ಇರಲ್ಲ, ರಫ್ ಆಗತ್ತೆ. ಬಟ್ ಪರವಾಗಿಲ್ಲ, ನಮ್ಮ ತಲೆಗಾಗಲಿ ಭೂಮಿಯ ಒಡಲಿಗಾಗ್ಲಿ ವಿಷ ಅಂತೂ ಸೇರಲ್ಲ, because ಇದರಲ್ಲಿ ಯಾವ ಕೆಮಿಕಲ್ಸು ಇರಲ್ಲ. ಓಕೆ, ಇನ್ನು ಕಡೆ ಪಾಯಿಂಟ್ ಅಂದ್ರೆ ಮೆಹಂದಿ ತಲೆ ಕೂದಲನ್ನ ಕೆಂಪು ಮಾಡುತ್ತೆ, ಇಂಡಿಗೋ ತಲೆ ಕೂದಲನ್ನ ಡಾರ್ಕ್ ಬ್ಲೂ ಮಾಡುತ್ತೆ. ಸೊ ಕೆಂಪು ಮತ್ತೆ ಡಾರ್ಕ್ ಬ್ಲೂ, ನೀಲಿ ಬಣ್ಣ, ಇವೆರಡೂ ಸೇರಿ ಕಪ್ಪು ಬಣ್ಣಕ್ಕೆ ತಿರುಗತ್ತೆ ತಲೆ ಕೂದಲು ಆಟೋಮೆಟಿಕ್ ಆಗಿ. ಸೊ ಯೂಸ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಹೊರಗಡೆಯಿಂದ ದಯವಿಟ್ಟು ಹೇರ್ ಡೈನ ತಂದು ಬಳಸಬೇಡಿ. ಬಳಸ್ತಾ ಇದ್ರೆ ಗ್ರ್ಯಾಜುಯಲ್ ಆಗಿ ಅದನ್ನ ನಿಲ್ಲಿಸ್ಬಿಡಿ.